ಕನ್ನಡಕ್ಕೆ ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ ಇವತ್ತು ಬಂದಿದೆ. ಅದ್ಭುತವಾದ ಸಿನಿಮಾ ರೂಪಾಂತರ. ದಯವಿಟ್ಟು ಎಲ್ಲರೂ ನೋಡಿ. ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಒಂದು ಮೂವಿ ಬಂದಿದೆ, ಎಲ್ಲರೂ ನೋಡಿ. ಇಡೀ ತಂಡ ರೂಪಾಂತರದ ಸುಹಾನ್ ಇರ್ಬೋದು, ಮಿಥಿಲೇಶ್ ಇರ್ಬೋದು, ಹಾಗೂ ಕ್ಯಾಮರಾಮ್ಯಾನ್ ಪ್ರವೀಣ್ ಇರ್ಬೋದು, ತುಂಬ ಅದ್ಭುತವಾದ ವರ್ಕ್ ಮಾಡಿದ್ದಾರೆ ಇದರಲ್ಲಿ. ದಯವಿಟ್ಟು ಕನ್ನಡದ ಎಲ್ಲ ಪ್ರೇಕ್ಷಕರು ಈ ಸಿನಿಮಾವನ್ನು ನೋಡಿ. ಇದು ನೋಡ್ತಕ್ಕಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ.
ತುಂಬ ಲೈವ್ ಆಗಿ ಮಾಡಿದ್ದಾರೆ. ಸೋಮಶೇಖರ್ ಅಂತ ಒಬ್ಬ ಓಲ್ಡ್ ಕಪಲ್ ಒಂದು ಸ್ಟೋರಿನ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ. ಒಬ್ಬ ಕಾನ್ಸ್ಟೇಬಲು, ಈ ಕಡೆ ಒಬ್ಬ ಪ್ರೆಸೆಂಟ್ ಯೂತ್ದು. ಸೊ ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಸ್ಟೋರಿ. ತುಂಬ ಖುಷಿ ಆಗುತ್ತೆ ನನಗೆ. ಸೊ ಎಲ್ಲರೂ ನೋಡ್ಬೇಕು cinema. So all the very best Rupanthara team. Thank you.
Rupanthara ಒಂದು ಅದ್ಭುತವಾದಂಥ ಸಿನಿಮಾ. ಬಿಗಿನಿಂಗ್ ವಿಜುವಲ್ಸ್ ನೋಡಿ ಯಾವ ಯಾವ ಪ್ರಪಂಚ ತೋರಿಸ್ತಾ ಇದ್ದಾರೆ ಇವರು ಅಂತ ಅನ್ನಿಸ್ತು. ಅಷ್ಟು ಅದ್ಭುತವಾಗಿದೆ ಒಂದು ವಿಜುವಲ್ ಎಫೆಕ್ಟ್ಸು. ಮಿಥಿಲೇಶ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಬೇಕು. ಎಲ್ಲರೂ ಈ ಸಿನಿಮಾ ನೋಡಿ, ಅದ್ಭುತವಾದ ಸಿನಿಮಾ. All the best.
ಇದನ್ನೇನು ಕನ್ನಡದವರೇ ನೋಡಬೇಕು ಅಂತ ಏನಿಲ್ಲ. Whether it's your Kannadiga, non Kannadiga, it does not matter. This is a very deep movie and it really brings tears in your eyes. At the same time, it also does a little bit of roopantara for you, which is metamorphosis in your life. I think it's a full credit to Mithilesh, and it's a wonderful movie. Everybody must watch this movie. Thank you.